ನೀವು ಪ್ರಥಮ್ ಅವ್ರ ಜೊತೆ ವರ್ಕ್ ಮಾಡೀನಿ ಅಂತ ಹೇಳಿದ್ರಿ.
ಹೌದ್ರಿ.
ಪ್ರಥಮ್ ಅವ್ರದ್ದು ಏನು ನಡೆದದ್ ನಿಮ್ಗೆ ಗೊತ್ತೇ ಅದ.
ಹ್ಞೂ, ಹೌದು.
ಈ ಇದ್ರೊಳಗ ನೀವು ದರ್ಶನ್ ಪರವಾಗಿ ನಿಂದಿರ್ತೀರೋ ಅಥವಾ ಪ್ರಥಮ್ ಅವ್ರ ಪರವಾಗಿ ನಿಂದಿರ್ತೀರೋ?
<laughs> ಒಳ್ಳೆ ಕ್ವಶನ್ ಕೇಳಿದ್ರಲ್ರಿ. ಪ್ರಥಮ್ ಅವ್ರ ಸಂಗಡ ವರ್ಕ್ ಮಾಡಿನ ಒಂದ್ ವರ್ಷ, ಒಳ್ಳೆ ವ್ಯಕ್ತಿ, ಅದು ನಂಗೆ ಗೊತ್ತ್ರಿ. ಬಟ್ ನಾ ದರ್ಶನ್ ತೂಗುದೀಪ ಸರ್ ಅವ್ರ ಫ್ಯಾನ. ಈ ವಿಚಾರದಾಗ ಏನಪ್ಪಾ ಅಂದ್ರ ಮೌನವಾಗಿರ್ಬೇಕು ಅನ್ನೋದಕ್ಕಿಂತ ಆನ್ಸರ್ ಕೊಡ್ಲೇಬೇಕು. ಏನಪ್ಪಾ ಅಂದ್ರೆ ಕೆಲವೊಂದ್ ಟೈಮ್ ಪ್ರಥಮ್ ಅವರ ಪರಿಸ್ಥಿತಿ ಮನಸ್ಥಿತಿ ಯಾವ ತರ ಇರುತ್ತೆ ಅಂದ್ರಿ, ಆ ಮನಸ್ಥಿತಿ ಆಲ್ಮೋಸ್ಟ್ ಇವಾಗ ಎಲ್ರು ಸ್ವಲ್ಪ ನೋಡ್ಬಿಟ್ಟಾರ, ವಿಡಿಯೋ ಮಾಡ್ಬಿಟ್ಟಾರ, ಆ ಮನಸ್ಥಿತಿ ಆ ತರ ಹೋಗ್ಬಿಡ್ತದ. ಏನಂದ್ರ ಎಲ್ಲದಕ್ಕೂ ದರ್ಶನ್ ತೂಗುದೀಪ ಹೆಸರು ಬೇಕಾಗಿರ್ಲಿಲ್ಲ. ಎಲ್ಲದಕ್ಕೂ ಪ್ರತಿಯೊಂದು ಮ್ಯಾಟ್ರಿಗೂ ಅವ್ರ ಹೆಸರು ಬೇಡ ಅಂತ ಅನಿಸ್ತು. ಮತ್ತ ಅದರಲ್ಲಿ ಇವಾಗ ರಮ್ಯಾ ಅವ್ರ ಮ್ಯಾಟ್ರು ಕೇಳಿದ್ರಿ ನಾ, ರಮ್ಯಾ ಅವ್ರದ್ದು ಇದಾಗಲೂ ಕೂಡ ದರ್ಶನ್ ಫ್ಯಾನ್ಸ್ ಅವರಿಗೆ ಡೈರೆಕ್ಟ್ ಅಂದ್ರೆ ಇವರೇ ಮಾಡಿದ್ರು ಇವರೇ ಮಾಡಿದ್ರು ಅಂತ ಹೇಳಿ. ಆಕ್ಚುಲಿ ವೇಟ್ ಮಾಡ್ರಿ. ಆಕ್ಚುಲಿ ನಂಗೆ ಅನ್ಸಿದ ಮಟ್ಟಿಗೆ ದರ್ಶನ್ ತೂಗುದೀಪ ಅವ್ರ ಫ್ಯಾನ್ಸ್ ಇಂಥ ಕೆಲಸ ಎಲ್ಲ ಮಾಡಕ್ ಸಾಧ್ಯ ಇಲ್ಲ. ಈ ತರ ಎಲ್ಲ ಒಂದ್ ಹೆಣ್ಣಿಗೆ ಕಮೆಂಟ್ ಹಾಕೋದ್ ಮಾಡೋದೆಲ್ಲ ಸಾಧ್ಯ ಇಲ್ಲ. ಬೇರೆ ಫ್ಯಾನ್ಸ್ ಆಗಿರ್ಬೇಕಲ್ರಿ, ಬೇರೆ ಹೀರೋ ಫ್ಯಾನ್ಸು ಆಗಿರ್ಬೇಕಲ್ಲ. ಅದಕ್ಕೆ ಕೇಸ್ ಕೊಟ್ಟರೆ ಅದು ಗೊತ್ತಾಗ್ಬಿಡ್ತಲ್ಲ. ಡೈರೆಕ್ಟ್ ನೀವು ದರ್ಶನ್ ಸರ್ ಫ್ಯಾನ್ಸ್ ಅಂತ ಹೇಳಕ್ ಹೋಗ್ಬಾರ್ದು. ಬಟ್ ಪ್ರಥಮ್ ಅವ್ರದ್ದು ನಾ ಹೇಳ್ತೀನಿ, ನನ್ನ ಟಚ್ ನಗರ ಎಲ್ಲ ಕಾಂಟ್ಯಾಕ್ಟ್ ಆಗಾರ ಅವರು ಸ್ವಲ್ಪ ಪರಿಸ್ಥಿತಿನ ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದಾಗಿತ್ತು. ಸ್ವಲ್ಪ ಹೈ ಇದ್ರಲ್ಲಿ ಹೋಯ್ತು ಅನಿಸ್ತು. ಯಾಕಂದ್ರೆ ಒಬ್ರು ಕನ್ನಡದ ಮೇರು ನಟ, ದೊಡ್ಡ ಸ್ಟಾರ್ ರೀ ಅವರು, ಬಾಕ್ಸ್ ಆಫೀಸ್ ಸುಲ್ತಾನ ಅಂತಾರ, ದೊಡ್ಡ ಬಿಗ್ಗೆಸ್ಟ್ ಫ್ಯಾನ್ ಬೇಸ್ ಅದಾರ ಕರ್ನಾಟಕದಾಗ. ಯಾವ ಯಾವ ಹೀರೋ ಬಂದ್ರು ಬಿ ಆ ಫ್ಯಾನ್ ಬೇಸ್ ಬೀಟ್ ಮಾಡಕ್ ಆಗಲ್ಲ. ಇದು ಪ್ರಾಕ್ಟಿಕಲ್ ಎಲ್ರಿಗೂ ಗೊತ್ತು. ಅಂದಾಗ ಅಂತ ಹೀರೋ ಬಗ್ಗೆ ನೀವೊಬ್ಬ ಸೆಲೆಬ್ರಿಟಿ ಆಗಿ, ಒಬ್ರು ಬಿಗ್ ಬಾಸ್ ವಿನ್ನರ್ ಆಗಿ, ನಾನೊಬ್ಬ ನಿಮ್ಮ ಕೆಲಸ ಮಾಡ್ದವನಾಗ ಕೇಳ್ತೀರ ಸರ್, ಬಟ್ ಡೈರೆಕ್ಟ್ ಆಗಿ ಎಲ್ಲ ಮಾತಾಡ್ಬೋದಾಗಿತ್ತು ಅವ್ರ ಕ್ಯಾರೆಕ್ಟರ್ ಮೇಲೆ. ಯಾರೋ ಅವ್ರ ಹುಡುಗರು ಬಂದು ಮಾಡಿದ್ರು ಅಂತ ಅಂದ ತಕ್ಷಣ ಅವರೇ ಹೊಣೆ ಅಲ್ವಲ್ಲ. ಅವ್ರೇನು ಹೇಳ್ಕೊಟ್ಟವ್ರ ಮಾಡು ಅಂತೇಳಿ ಮಾಡಿ ಅದು ಚಾನ್ಸ್ ಇರಲ್ರಿ. ವಿಗ್ ಬಗ್ಗೆ ಎಲ್ಲ ಮಾತಾಡ್ಯಾರ, ಇದೆಲ್ಲ ಮಾತಾಡ್ಯಾರ ಕೇಳ್ದ, ಅದು ತಪ್ಪ್ರಿ, ಅದು ತಪ್ಪು, ಗ್ಯಾರಂಟಿ ತಪ್ಪದು. ಒಬ್ಬ ಅವ್ರ ಬಳಿ ಕೆಲಸ ಮಾಡ್ದವನಾಗ ನಾನೇ ಹೇಳ್ತೀನಿ, ಅದು ತಪ್ಪ, ಏನ್ ಮಾಡಕ್ ಆಗಲ್ಲ.
ಈಗ ಜನ ಇನ್ನೊಂದೇನಲ್ಲತ್ತಾರ ಗೊತ್ತ್ರಿ, ಕಬ್ಜಾ ವ್ಯೂಸ್ ಫಾಲೋವರ್ಸ್ ಎಲ್ಲ ಏನೋ ಮಾಡ್ತಾನ, ದುಡ್ಡಿನ ಸಲುವಾಗ್ನು ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಾನ ಅಂತ ಅಲ್ಲತ್ತಾರ.
ಹಾ, ಇದು ಒಳ್ಳೆ ಕ್ವಶನ್ ರೀ. ಇದು ಏನಪ್ಪಾ ಅಂದ್ರೆ ನಂಗೆ ಆಲ್ರೆಡಿ ಅಣ್ಣ ಜೂಪಿ, ರಮ್ಮಿ ಸರ್ಕಲ್, ಲೂಡೋ ಸಮಥಿಂಗ್ ನಂಗೆಲ್ಲ ಪ್ರಮೋಷನ್ ಬಂದಾವ. ದೊಡ್ಡ ದೊಡ್ಡ ಅಮೌಂಟಿಗೆ ಬಂದವ. ಓಪನ್ ಆಗಿ ಹೇಳ್ಬಿಡ್ತೀನಿ, ಲಕ್ಷಾನ್ ಗಂಟ್ಲೆ ಅಮೌಂಟಿಗೆ ಬಂದವ, ನಂಗೆ ಆಫರ್ ಬಂದವ, ಯಾವ್ದು ಮಾಡಿಲ್ಲ. ನಂಗೆ ಅಷ್ಟೇ ದುಡ್ಡು ಲೈಕ್ಸ್ ಫಾಲೋವರ್ಸ್ ಬೇಕಾಗಿತ್ತು ಅಂದ್ರೆ ಅಣ್ಣ ಇಷ್ಟೆಲ್ಲ ಸ್ಟ್ರಗಲ್ ಮಾಡಿ ನೀ ಹೆಸರಾಗ್ಯದ ಕಾಂಟ್ರವರ್ಸಿದಾಗ ಇದೀನ, ಆಯ್ತು, ಕೆಟ್ಟ ಹೆಸರು ಬಂದದ, ಇದಿಟ್ಟು ಕೆಟ್ಟ ಹೆಸರು ಬರ್ಲಿ ಬಿಡು, ಅದ್ರಾಗ ಎಂದ ಬಟ್ಟಿಂಗ್ ಮಾಡ್ಬಿಡಮ ಅಂತ ಮಾಡ್ಬಿಡ್ತೀನಿ. ಯಾಕೆ ಮಾಡಿಲ್ಲ? ನನಗೂ ಒಂದು ಸಿದ್ಧಾಂತಗಳವ್ರ ನಮ್ಮ ಲೈಫ್ನ ಅವ್ ಫಾಲೋ ಮಾಡ್ತೀನ, ಮಾಡಿಲ್ಲ, ಯಾವ್ದು ಮಾಡಿಲ್ಲ. ಆಫರ್ಸ್ ಲಕ್ಷ ಲಕ್ಷದಾಗ ಆಫರ್ಸ್ ಬಂದಾವ್ರಿ. ಒಂದು ಥಾರ್ ತಗೋದಾಗಿತ್ತು, ಆರಾಮಾಗಿ ಮೂರು ಪ್ರಮೋಷನ್ ಮಾಡ್ತಿದ್ರು ಒಂದ್ ಥಾರ್ ತಗೊಂಬಂದ್ ನಿಂದಿಸ್ತಿದ್ದ, ಆರಾಮ ಎಂಜಾಯ್ ಮಾಡ್ತಿದ್ದ.
ಇನ್ನೊಂದು ನೀವು IPL ಟೈಮಿಗೆ ಹಾಕ್ತಿದ್ರಲ್ಲ ಟೆಲಿಗ್ರಾಮ್ ಚಾನಲ್ ಲಿಂಕ್, ಅದ್ರೊಳಗೆ ದುಡ್ಡು ಕಳ್ಕೊಂಡಿನಂತ ಎಷ್ಟೋ ಜನ ನಿಮ್ದೇ ವಿಡಿಯೋಸಿಗೆ ಕಮೆಂಟ್ ಹಾಕ್ಯಾರ, ನಾ ನೋಡಿ.
ಹೌದು.
ಟೆಲಿಗ್ರಾಮ್ ಅಲ್ಲ, ಇಲ್ಲ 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 ಇಲ್ಲ, ನಾ ಪ್ರಮೋಷನ್ ಮಾಡಿಲ್ರಿ ಅದು.
ಆಲ್ರೆಡಿ ಮಾಡಿರಲ್ರಿ ಪ್ರಮೋಷನ್.
ಟೆಲಿಗ್ರಾಮ್ ಪ್ರಮೋಷನ್ ಮಾಡಿಲ್ಲ. ನಂಗೆ ಜನ ಅವರೇ ಕಮೆಂಟ್ದಾಗ ಕೇಳ್ತಿರು, ಏನಪ್ಪಾ ಅಂದ್ರ ಯಾಕ್ರಿ ಅಣ್ಣ ಇದು ನಾವು ಬೆಟ್ಟಿಂಗ್ ಲಾಸ್ ಮಾಡ್ಲತ್ತೀನ, ನಮ್ಮ ಮನಿ ಪರಿಸ್ಥಿತಿ ಎಲ್ಲ ನಮ್ದು ಸಾಲ ಮಾಡ್ಕೊಂಡಿನಿ, ನಾ ಸಾಯ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಅಂತೀರಿ. ನೀವು ಕರೆಕ್ಟಾಗಿ ಸಜೆಸ್ಟ್ ಮಾಡಲ್ಲ. ನಾ ಒಬ್ಬ ಇದು ಅಲ್ರಿ, ನಾ ಹೇಳಿದ್ ಕರೆಕ್ಟ್ ಆಗ್ತಲ್ಲಕ್ಕ, ಇದು ಮಾಡ್ತಾ ನಾ ಸುಮ್ ನನ್ನ ಪ್ರಕಾರ ನಾ ಒಂದು ಇದು ಕೊಡ್ತೀನಿ, ಪ್ರೆಡಿಕ್ಷನ್ ಕೊಡ್ತಿದ್ದ.
ನಾನ್ ನಿಮ್ ಪ್ರೆಡಿಕ್ಷನ್ ಹೇಳತ್ತಿಲ್ರಿ ನಿಮ್.
ಅದಕ್ಕೆ ನಾ ಏನ್ ಮಾಡ್ದ ಅಂದ್ರ, ನಾ ಒಂದು ಟೆಲಿಗ್ರಾಮ್ ಚಾನಲ್ ನೋಡ್ದ, ನಾ ಪರ್ಸನಲ್ ನೋಡ್ದ, ನೋಡ್ಬಿಟ್ಟು ಆ ಚಾನಲ್ ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿ ಕೊಡ್ತೀವಿ ನಾವು. ಅದಕ್ಕೆ ಏನ್ ಮಾಡ್ದೆ, ಇದನ್ನ ಒಂದು ಕೊಟ್ಟಂದ್ರ ಹೆಲ್ಪ್ ಆಗ್ಬೋದು. ಇದೊಂದು ಚಾನಲ್ ಸಜೆಸ್ಟ್ ಮಾಡ್ದಂದ್ರ ನನ್ಗೆ ಯಾರು ಫಾಲೋ ಮಾಡ್ತಾರೆ ಏನ್ ಮಾಡ್ತಾರ ಅವ್ರದ್ದೇನ್ ಈ ನೋಡ್ರಿ, ಆಡೋರು ಚಟ ಮಾಡೋರು ನೀವು ಸಾವಿರ ಹೇಳ್ರಿ, ಏನೇ ಮಾಡ್ರಿ ಬಿಡಲ್ಲ, ಅದು ಗ್ಯಾರಂಟಿ. ದೇವ್ರು ಬಂದ್ ಹೇಳಿದ್ರ ಬಿ ಸಾಕ್ಷಾತ್ ಎದುರುಗಡೆ ಬಂದು ನೀ ಆಡ್ಬೇಡ ಅಂತ ವರ ಕೊಟ್ರು ಬಿಡಲ್ಲ ಅವ್ರು, ಅವ್ರು ಮಾಡೇ ಮಾಡ್ತಾರ. ನಾನು ಹೀರೋ ಆಗಕ್ ಬಂದಿಲ್ರಿ ಇಲ್ಲಿ, ಅದಕ್ಕೆ ನಾ ಸಜೆಸ್ಟ್ ಮಾಡಿದೆ ಅಷ್ಟೇ.
ಆದ್ರೂ ಇಂಡೈರೆಕ್ಟ್ ಆಗಿ ಅದು ಪ್ರಮೋಷನ್ ಆಯ್ತಿಲ್ರಿ.
ಪ್ರಮೋಷನ್ ಅಲ್ರಿ ನಾ
ಅಂದ್ರೆ ನೀವು ಬೆಟ್ಟಿಂಗ್ ಆಡತ್ತಿರ ಹೇಳ್ದಂಗ ಆಯ್ತಲ್ಲ ಬೇರೆದವ್ರಿಗೆ.
ಅಲ್ಲ, ಏನ್ ಮಾಡಕ್ಕಾಗಲ್ಲ, ಬೆಟ್ಟಿಂಗ್ ಆಡೋರ್ ಅಲ್ರಿ, ಬಂದ್ ಅವರೇ ಕಮೆಂಟ್ ಕೇಳ್ತೀರ, ಅವರೇ ಕೇಳ್ತೀರ ನಮಗ್.
ಕೇಳಿದ್ ಓಕೆ ರೀ, ನಂದೇನ್ ಗೊತ್ತ್ರಿ, ಅವ್ರಿಗೆ ನೀವು ಹೇಳ್ದಂಗ ಆಯ್ತಲ್ಲ, ಇದ್ರಾಗ ಆಡ್ರಿ, ಈಗ ಆಡ್ರಿ ರೊಕ್ಕ ಕಳ್ಕೊರಿ ಅಂದಂಗೆ ಆಯ್ತಲ್ಲ. ನೀವೊಬ್ರು 1 ಲಕ್ಷ 1.5 ಲಕ್ಷ ಫಾಲೋವರ್ಸ್ ಇದ್ರ ಆ ಟೈಮ್.
ಬಟ್ ಆ ಟೈಮ್ದಾಗ ಎರಡು ಯೋಚನೆ ಮಾಡಿದೆ ನಾನು, ಇದನ್ನು ಯೋಚನೆ ಮಾಡ್ದೆ, ಅದನ್ನು ಯೋಚನೆ ಮಾಡ್ದೆ. ಬಟ್ ಅದಾದ್ಮೇಲೆ ಅದು ತರ ಆ ತರ ಮಾಡಕ್ ಹೋಗಿಲ್ಲ ನಾ ಇಲ್ಲಿ ತನಕ. ಈಗ ಹೇಳಿದ್ರೆ ನಾ ಜೂಪಿ ಪ್ರಮೋಷನ್ ಬಂದ ಅಂತ ಹೇಳಿ ಯಾವ್ದು ಮಾಡಕ್ ಹೋಗಿಲ್ಲ.
ಈಗ ನೆಕ್ಸ್ಟ್ ಫ್ಯೂಚರ್ ಒಳಗಾದ್ರೂ ಏನೇನ್ ಪ್ಲಾನಿಂಗ್ಸ್ ಇಟ್ರಿ, ಯಾವ ತರ ವಿಡಿಯೋಸ್ ಮಾಡ್ಬೇಕಂತ ಹೇಳಿ?
ಫ್ಯೂಚರ್ನಾಗ ರೀ, ಅಲ್ಲ ಫ್ಯೂಚರ್ನಾಗ ಬೇರೆ ಕಬ್ಜಾ ಬರ್ತಾನ್ರಿ. ಈ ಸೌಜನ್ಯ ಕಬ್ಜಾ ಬೇರೆ, IPL ಕಬ್ಜಾ ಬೇರೆ, RCB ಕಬ್ಜಾ ಬೇರೆ.
RCB
ಒಂದ್ ಹೊಸ ಕಬ್ಜಾ ನೋಡ್ತೀರಿ, ಅದು ಅದು ಗೊತ್ತಾಗ್ತದ ನಿಮ್ಗೆ. ಬೇರೆ ಬೇರೆ ತರ ಕಬ್ಜಾಗ ಬರ್ತಾನೆ, ಕನ್ವರ್ಟ್ ಆಗಿ ಬರ್ತಾನ. ಅದು ಎಕ್ಸ್ಪೆಕ್ಟ್ ಯಾರು ಮಾಡಿರಲ್ಲ, ಮಜಾ ಇರ್ತದ ನೋಡ್ರಿ, ಗ್ಯಾರಂಟಿ ಮಜಾ ಇರ್ತದ.
ಅಂದ್ರೆ ನೆಕ್ಸ್ಟ್
ಬಟ್ ಒಳ್ಳೇನಾಗಲ್ಲ, ಒಳ್ಳೇನಾಗಲ್ರಿ. ಮತ್ತೆ ಬಂದು ತಲಿ ಶೂಟ್ ಆಗಂತ ಕೆಲಸ ಮಾಡಲ್ಲ. ನಾನು ಏನ್ ಇರ್ತಾರೆ ಅದೇ ಮಾಡ್ತೀನಿ ಗ್ಯಾರಂಟಿ.
IPL ಒಳಗೆ ಚಾಲೆಂಜ್ ತಗೊಳಕ್ ಕಬ್ಜಾ ಸಿಗಲ್ಲ.
ಅದು ಬಿಡಲ್ರಿ, ಅದು ಮಾಡೇ ಮಾಡ್ತೀನಿ. IPL ಇದು ಅದು ಅನ್ನ ಕೊಟ್ಟಿದ್ದೀರಿ ನಮ್ಗೆ, ಅದು ನಮ್ಗೆ ಇಷ್ಟೆಲ್ಲ ಕಬ್ಜಾ ಅಂತ ಹೆಸರಾಗಿದೆ. ಅದು IPL ನಮ್ದು RCB team, ಆ ಟೀಮ್ ಯಾವತ್ ದಿನ ಚಿರಋಣಿಯಾಗಿರ್ತೀನಿ, ಅದು ಬಿಡಲ್ರಿ. ಮತ್ತೆ ಚಾಲೆಂಜಿಂಗ್ ಕಬ್ಜಾ ಬಂದೇ ಬರ್ತಾನೆ IPL time, ಅದು ಖಂಡಿತ.
ಈಗ ಏನೇ ಕಂಟೆಂಟ್ ಮಾಡಿದ್ರು IPL ಟೈಮಿಗೆ ಮತ್ತೆ ಚಾಲೆಂಜಿಂಗ್ ಕಬ್ಜಾ.
ಪ್ರತಿಯೊಂದು IPL ಟೈಮಿಗೆ, ಪ್ರತಿಯೊಂದು IPL ಸೀಸನ್ಗೆ ಚಾಲೆಂಜಿಂಗ್ ಕಬ್ಜಾ ಬಂದೇ ಬರ್ತಾನ. ಮತ್ತೆ ಏನ್ ಚಾಲೆಂಜ್ ಕೊಡ್ತಾರ ತಗೊಂಡೇ ತಗೋತಾನ, ಕಂಪ್ಲೀಟ್ ಮಾಡೇ ಮಾಡ್ತಾನ. ಅವ್ರು ಎಂತದೇ ಚಾಲೆಂಜ್ ಕೊಡ್ತಾರೆ.
ದಕ್ಷಿಣ ಕರ್ನಾಟಕದಾಗ ರೀ ಯಾವುದೇ ಒಂದು ವ್ಯಕ್ತಿಗೆ ಅನ್ಯಾಯ ಆಗ್ಲಿ, ಏನೇ ಅನ್ಯಾಯ ಆಗ್ಲಿ, ಅನ್ಯಾಯ ಆದ್ರೆ ಎಲ್ಲಾ ಕ್ರಿಯೇಟರ್ಸ್ಗಳು ಒಂದಾಗ್ತಾರ, ಹೋರಾಟ ಮಾಡ್ತಾರ, ಬಂದು ಫೀಲ್ಡಿಗೆ ಬಂದು ಎಲ್ಲ ಕೆಲಸ ಮಾಡ್ತಾರ. ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದೊಳಗೆ ಯಾವುದೇ ಒಂದು ಅನ್ಯಾಯ ಆದ್ರೆ ಯಾಕೆ ಕ್ರಿಯೇಟರ್ಸ್ಗಳೆಲ್ಲ ಒಂದಾಗಲ್ಲ, ಹೋರಾಟ ಮಾಡಲ್ಲ?
ಅವರು ಟ್ರೋಲ್ ಮಾಡಕ್ಕೆಲ್ಲ ಬಿಜಿ ಇರ್ತಾರಲ್ರಿ. ಈಗ ನಮ್ಗ ಕಬ್ಜಾ ಸಿಕ್ಕನ ಟ್ರೋಲ್ ಮಾಡೋದ್ರ ಬಿಜಿ ಇರಾರಿ, ಪಾಪ ಯೂಸ್ ಬೇಕಲ್ಲ ನೋಡ್ರಿ. ಒಳ್ಳೆ ಕ್ವಶನ್ ಕೇಳಿದ್ರಿ ಬ್ರದರ್. ಈಗ ನನ್ಗೆ ಬಕ್ಕುಳ ಟ್ರೋಲ್ ಮಾಡ್ರಿ UK side, ಅವ್ರಿಗೆ ಕೇಳ್ತೀನಿ ನಾವ್ ಇವ್ರು ಹೇಳ್ದಂಗೆ ಆಕ್ಚುಲಿ ಒಳ್ಳೆ ಪಾಯಿಂಟ್ ಇದು. ಯಾಕೆ ನೀವು ಅಲ್ಲಿ ಧ್ವನಿ ಹತ್ತಲ್ಲ, ಯಾಕೆ ರೀಲ್ಸ್ ಮಾಡಲ್ಲ ಇದ್ರ ಮ್ಯಾಗ? ಎಷ್ಟೋ ರೇಪ್ ಕೇಸ್ ಆಗ್ಯಾವ ಅಂತಂದ್ರು ನಂಗೆ ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ. ಗೊತ್ತಿದ್ರೆ ಗ್ಯಾರಂಟಿ ನಾ ವಿಡಿಯೋ ಮಾಡ್ತಿದ್ದ, ಧ್ವನಿ ಎತ್ತಿ ಎತ್ತಿದ, ನಾ ಇವಾಗ ಮಾಡ್ತೀನಿ ಅಂತ ಹೇಳ್ದ. ಬಟ್ ಇವ್ರು ಉತ್ತರ ಕರ್ನಾಟಕ ಎಲ್ರು ಅಲ್ರಿ, ಕೆಲವೊಬ್ಬ ಕನ್ನಡ ಕ್ರಿಯೇಟರ್ಸ್ ಏನ್ ಮಾಡ್ತಾರ ಅಂದ್ರ ಇವ್ರಿಗೆ ಮ್ಯಾಟರ್ ಬೇಕೇನೋ ಟ್ರೋಲ್ ಮಾಡ್ಲಿಕ್ಕೆ, ಇವ್ರಿಗೆ ವ್ಯೂಸ್ ಬೇಕು.
ಮಕ್ಳು ಮಂದಿ ಮಾಡ್ಯಾರ ನೋಡಿನಿ. ಇದ್ರ ಬಗ್ಗೆ ಪ್ರಕರಣ ಬಗ್ಗೆ ವಿಡಿಯೋ ಮಾಡ್ರಿ. ಇವಾಗ ಹೇಳತ್ತಾರಲ್ಲ ಅವ್ರು, ಮಾಡ್ರಿ ಇದ್ರ ಬಗ್ಗೆ, ಸಮಾಜಕ್ಕೆ ನಿಮ್ದಿಂದ ಒಂದು ಸಂದೇಶ ಹೋಗ್ಲಿ, ಎಲ್ರೂ ಈಗ ಅರಿವಾಗ್ಲಿ ಈ ತರ ನಡೀತದೆ ಅಂತೇಳಿ. ಅವಾಗ ಜಾಸ್ತಿ ಕೈ ಸೇರ್ತಂದ್ರ ಒಂದ್ ಏನೋ ಒಂದ್ ಆತದ ಮೂಮೆಂಟ್ ಸಿಗ್ತದಲ್ಲ, ಆ ಕೇಸಿಗೆ ಲೀಡ್ ಸಿಗ್ತದ. ಮುಂದೋಗ ಅದು ಕೇಸ್ ಯಾವ ತರನು ಚೇಂಜ್ ಆಗ್ಬೋದು, ನ್ಯಾಯ ಸಿಕ್ಕೇ ಸಿಗ್ಬೋದು ಗ್ಯಾರಂಟಿ. ಬಟ್ ಇವರೆಲ್ಲ ಇದ್ರಾಗ ಇರಲ್ರ, ಇವ್ರಿಗೆ ಟ್ರೋಲ್ ಮಾಡ್ಬೇಕು, ಅದರೇ ಬಿಜಿ ಇರ್ತಾರ. ಒಬ್ರಿಗ ಹೇಳಿಸಿ ಇದ್ ಮಾಡಿ ಅವ್ರ ಮಾನಸಿಕ ವೈಯಕ್ತಿಕ ಒಂದು ಇದು ಇರ್ತದಲ್ಲ, ಕುಗ್ಗಿಸ್ಬೇಕು, ನಿಂದಿಸ್ಬೇಕು, ಅದೇ ಹುಡುಕ್ತಿರ್ತಾರ. ಇಂಥ ಹುಡ್ಕಲ್ರಿ ಅವ್ರು. ನಾ ಅದೇ ಹೇಳಿದ್ರೆ ಅಣ್ಣ ನಿಮ್ ಪಾಯಿಂಟ್ ಜನರ ಅರ್ಥ ಮಾಡ್ಕೋ ಆಕ್ಚುಲಿ ಇದು. ಇವರೆಲ್ಲ ಟ್ರೋಲ್ ಮಾಡೋರು, ರೋಸ್ಟ್ ಮಾಡೋರೆಲ್ಲ ಇದ್ರ ಬಗ್ಗೆ ಯಾಕೆ ಮಾಡಲ್ಲ, ಇದ್ರ ಬಗ್ಗೆ ಯಾಕೆ ಮಾಡಲ್ಲ, ಮಾಡ್ರಿ ವಿಡಿಯೋ. ನಿಮ್ಗೆ ಅದು ಒಂದು ರೋಸ್ಟ್ ಪಾಯಿಂಟ್ ಅಲ್ಲ.
ಹೌದು.
ಈ ಅನ್ಯಾಯ ಆಗದೆ ಯಾರು ಧ್ವನಿ ಎತ್ತಲ್ಲ, ಯಾರು ಎತ್ತಲ್ಲ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ರಿ. ಅವಾಗ ನೀವು ರೋಸ್ಟ್ ಮಾಡಿದ್ರೆ ಅವ್ರಿಗೆ ಒಂದು ಅರಿವಾಗ್ತದ. ಅರಿವಾದಾಗ ಮಾಡ್ತಾರ, ಖರೆಲ್ಲಪ್ಪ ನಾವು ಮಾಡ್ಬೇಕಲ್ಲ, ನಾವು ಸಮಾಜದಾಗ ಇದ್ದೀವಿ, ಸಮಾಜದಾಗ ಇದ್ದೀವಿ ಅಂದ್ರೆ ಪ್ರತಿಯೊಬ್ಬರು ಕರ್ತವ್ಯ ಆಗ್ತದ ಧ್ವನಿ ಎತ್ತದು. ಅವಾಗ ಎಲ್ರು ಸೇರಿ ಧ್ವನಿ ಎತ್ತಾರ. ಜಾಸ್ತಿ ಕೈಗಳು ಇನ್ವಾಲ್ವ್ಮೆಂಟ್ ಆಯ್ತಂದ್ರ ಕೇಸ್ ಹೆಂಗ್ ಬೇಕಾದ್ರೆ ಹಿಂಗ ಮೂವ್ ಆಗ್ತದ, ನ್ಯಾಯ ಸಿಕ್ಕೇ ಸಿಗ್ತದ.
ಇನ್ ಮುಂದಾದ್ರೂ ನೀವು ಒಬ್ರು ಇನ್ಫ್ಲೂಯೆನ್ಸರ್ ಆಗಿ ಕಲಬುರಗಿಯವರಾಗಿ ಉತ್ತರ ಕರ್ನಾಟಕದವರಾಗಿ ನೀವು ಧ್ವನಿ ಎತ್ತಿರಿ ಅಂತೇಳಿ ನಮ್ದೊಂದು ಮನವಿ.
ನಾ ಗ್ಯಾರಂಟಿ ಧ್ವನಿ ಎತ್ತೀನಿ ಅಣ್ಣ. ಆಕ್ಚುಲಿ ನಾ ಇರೋದೆಲ್ಲ ಬೆಂಗಳೂರ. ನಾ ಅದೇ ಹೇಳ್ತೀನಿ, ನಾ ಈಗೆಲ್ಲ ಅಲ್ಲೆಲ್ಲ ನಂಗೆ ಏನಾರ ಆಯ್ತಂದ್ರೆ ಈಗ ಇನ್ಫಾರ್ಮೇಶನ್ ಬರ್ತಾವ, ಬಂದಾಗೆಲ್ಲ ನಾ ಹೋಗ್ತೀನಿ. ನಾ ಖಂಡಿತ ಧ್ವನಿ ಎತ್ತೀನಿ, ವಿಡಿಯೋ ಮಾಡ್ತೀನಿ. ಎಲ್ಲೇ ಏನೇ ಆಗ್ಲಿ ಅದೇ ಹೇಳಿದ್ದ ಒಂದು ವಿಡಿಯೋದಾಗ, ಯಾವ್ದೇ ಹುಡುಗಿಗೆ ಅನ್ಯಾಯ ಆಗ್ಲಿ, ರೇಪ್ ಆಗ್ಲಿ, ಏನೇ ಆಗ್ಲಿ, ಅಲ್ಲ ನಾ ಆಗ್ಲಿ, ಕಬ್ಜಾ ಆಗ್ಲಿ, ಕಬ್ಜಾ ಟೀಮ್ ಆಗ್ಲಿ, ಅದ ನಿಂತಿರ್ತದ ಅಂತೇಳಿ.
ಕಲಬುರಗಿಯವ್ರು ಅಂದ್ರೆ ಕಲಬುರಗಿ ಒಳಗೆ ನಿಮ್ಮ favourite place or favourite food?
<laughs> ಇದು ಸ್ವಲ್ಪ ಕಾಂಟ್ರವರ್ಸಿ ಆಗ್ಬೋದ್ರಿ, ಅದು ಯಾಕಂತ ಹೇಳ್ತೀನಿ.
ಹಾಂ.
ಸುಬಾನ್ ಹೋಟೆಲ್ ರೀ, ಚಾ ಕುಡಿಯಕ್ ಹೋಗ್ತಿದ್ವಿ ನಾವು.
ಹ್ಮ್ ಹ್ಮ್
ಸುಬಾನ್ ಹೋಟೆಲ, ಮಹಾರಾಜ ಹೋಟೆಲ, ಒಂದು ಡೈಲಿ ಇಲ್ಲ ಅಂದ್ರೆ ಒಂದ್ 3-4 ವರ್ಷ ಡೈಲಿ ನೈಟ್ ನಾ ಆಗ್ಲಿ ನಮ್ಮ ಫ್ರೆಂಡ್ಸ್ ಅಮಿತ, ಗಣೇಶ್ ಅಂತ ಎಲ್ಲರೂ ರೀ, ಚಾ ಕುಡಿಯಕ್ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ನೈಟ್ ಎಲ್ಲ ಒಂದು 11ಕ್ಕೆ ಹೋದೇವು ಅಂದ್ರೆ 2-3 ತನಕ ಅಲ್ಲೇ ಇರ್ತಿದ್ದಾರೆ.
ಹಾಂ.
ಅದಾದ್ಮೇಲೆ ನಮ್ದು ಇನ್ನೊಂದು ಫೇವ್ರೇಟ್ ಪ್ಲೇಸ್ ಅಂದ್ರೆ ರಾಮ ಮಂದಿರದ ಒಂದು ಸಿಗರೇಟ್ ಅಡ್ಡ.
ಹ್ಮ್
ಅದಾದ್ಮೇಲೆ ಗಂಗಾನಗರ ಆಲೂಭಾತ, ಎಲ್ಲ ಫೇವ್ರೇಟ್ ಪ್ಲೇಸ್
ಹ್ಮ್ ಫೇವ್ರೇಟ್ ಫುಡ್?
ಆಲೂಭಾತ್ ರೀ.
<laughs> ಕಲಬುರಗಿ
ಇವತ್ತು ಫಸ್ಟ್ ಬಂದಳಿಗೆ ನಾನು ಹೆಸರೆಲ್ಲ ಸೇರಿ ಫಸ್ಟ್ ಆಲೂಭಾತ್ ತಿನ್ನಕ್ ಹೋದಾರ. ಬಕ್ಕು ದಿನ ತಿಂದಿತ್ತು, 2 ಪ್ಲೇಟ್ ತಿನ್ಕೊಂಬಂದು ಹೊಟ್ಟೆ ತುಂಬ ಆಲೂಭಾತ್.
ಕಬ್ಜಾ girlfriend
No answer, no answer, ಮಾತೇ ಬರ್ತಿಲ್ಲ.
ಯಾಕ್ರಿ ಹೇಳಪ್ಲೇ ಇಲ್ವಾ ಅಥವಾ ಏನ್ ಸಿಂಗಲ್ ಇದೆ
ಇಲ್ಲ ಇಲ್ರಿ, ಅದೇನಂದ್ರ ಸಿಂಗಲ್ ಇದೀನಿ.
ಅನ್ಸಲ್ಲ ನಿಮ್ಗೆ ನೋಡೋದು?
ಇಲ್ಲ, ಅದು ಇನ್ನ ಕ್ಲಾರಿಟಿ ಇಲ್ರಿ. ಅದಕ್ಕ ಕ್ಲಾರಿಟಿ ಇದ್ದಾಗ ಹೇಳ್ಬೇಕಲ್ರಿ.
ಹ್ಮ್
ಸುಮ್ನೆ ಕ್ಲಾರಿಟಿ ಇಲ್ದ ಅದು ಒನ್ ಸೈಡ್ ಲವ್ ಆಗ್ಬಿಡ್ತ. ಅಲ್ಲಿ ಲವ್ದಾಗಿದ್ದೀನಿ, ಒನ್ ಸೈಡ್ ಲವ್.
ಹ್ಮ್
ನಾ ಇಷ್ಟಪಡ್ತೀನಿ, ಬಟ್ ಅವ್ರು ಇಷ್ಟಪಡ್ತಾರ ಅಂತ ಗೊತ್ತಿಲ್ಲ. ಕ್ಲಾರಿಟಿ ಐತಂದ್ರೆ ಗ್ಯಾರಂಟಿ ನಾನೇ ಹೇಳ್ತೀನಿ ಲವ್ದಾಗಿದ್ದೀನಿ.
ಕಲಬುರಗಿದವರ ಅಥವಾ ಬೆಂಗಳೂರು?
ಬೆಂಗಳೂರವ್ರೆ.
ನೀವು ಕಲಬುರಗಿದವ್ರು ಇದ್ದೀರಿ. ಈಗ ಆಲ್ರೆಡಿ ಕ್ರಿಯೇಟರ್ ಅಂತ ಇದನ್ನು ಆಗಿದ್ರಿ, ವೈರಲ್ನು ಆಗಿರಿ, 2 ಲಕ್ಷ ಫಾಲೋವರ್ಸ್ ಮಾಡ್ಕೊಂಡಿರಿ. ಈಗ ಆದ್ರೂ ಬಿ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗ, ನಮ್ಮ ಕಲಬುರಗಿ ಭಾಷೆ ಒಳಗ ರೀಲ್ಸ್ ಮಾಡ್ಬೋದಲ್ಲ, ಯಾಕೆ ಮಾಡಲ್ಲ?
ಅಲ್ಲ, ಉತ್ತರ ಕರ್ನಾಟಕ ಏನ್ ಗೊತ್ತಾ ಅಣ್ಣ, ನಾ ಸ್ಟಾರ್ಟ್ ಮಾಡಿದ ನನ್ನ ಜರ್ನಿ ಬೆಂಗಳೂರು ಲ್ಯಾಂಗ್ವೇಜ್ದಾಗ. ಅಂದ್ರ ಸುಧಾಕರ್ ಸಂಗಟ ಎಲ್ಲ ರೀಲ್ಸ್ ಮಾಡ್ತಿದ್ದ. ಅದಾದ್ಮೇಲೆ ನಾ ಒಂದು ಹೊಸ ಸ್ಟಾರ್ಟ್ ಮಾಡ್ದ, ಎಲ್ಲಾನು ಮಾಡ್ದ, ಬೆಂಗಳೂರು ಲ್ಯಾಂಗ್ವೇಜ್ದಾಗ ಮಾಡ್ದ. ಮಾಡಿ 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 ನನಗೆ ಈಗ 90% ಜನ, ಅಂದ್ರೆ ಈಗ ಇನ್ಸ್ಟಾಗ್ರಾಮ್ ಇದು ತೋರಿಸ್ತದೆ ನಿಮ್ಗೆ, ನಂಗೆ 90% ಜನ ಇರೋದ್, ನಂಗೆ ಫಾಲೋವರ್ಸ್ ಇರೋದೆಲ್ಲ ಬೆಂಗಳೂರು. ನಂಗೆ ಗುಲ್ಬರ್ಗದ ಇರೋ 0.2%. ಬಟ್ ನಂಗೆ ಆಫ್ಲೈನ್ ಎಲ್ಲ ದೋಸ್ತರೆಲ್ಲ ಪರಿಚಯ ಹಿಡಿತಾರ 0.2%. ಸಡನ್ ಆಗಿ ಇಲ್ಲಿ ಬಂದಂತ ಹೇಳಿರಿ, ಅದು ಜನ ತಗೊಳಕ್ ಬಿ ಕಷ್ಟ ಆಗ್ಬಿಡ್ತದ. ಈಗೆಲ್ಲ ಹರ ಸಚಿನ್ ಕಡ್ಲಿ ಅವ್ ಬಿ ನಮ್ಮ ಫ್ರೆಂಡೇ, ಸಿದ್ದಿ ಸುಗಾರ ಅವ್ರ ಬ್ರದರ, ಮತ್ತಿನ್ನ ಮಕ್ಳು ಮಂದಿ ಹರ ಅವರೆಲ್ಲ ಮಾಡ್ಲತ್ತಾರ, ಮಾಡ್ಲಿ. ಯಾಕೆ ನಾವು ಇಲ್ಲಿ ಬಂದು ಇಂಟರ್ಫಿಯರ್ ಆಗಿ?
ಹಂಗಲ್ಲ, ಕಲಬುರಗಿ ಒಳಗೆ ಅದ್ ನೀವು ಅತ್ಯಾಚಾರ ಸೌಜನ್ಯ ಪ್ರಕರಣ ಧ್ವನಿ ಎತ್ತಿದ್ರಿ. ಕಲಬುರಗಿ ಒಳಗೆ ಎರಡು ಅತ್ಯಾಚಾರ ಪ್ರಕರಣ, ಅದು ಚಿಕ್ಕ ಚಿಕ್ಕ 14 ವರ್ಷದ ತೆಳಗಿನ ಬಾಲಕಿಯರ ಮೇಲೆ. ಅದ್ರ ಬಗ್ಗೆನೂ ಧ್ವನಿ ಎತ್ತಬೇಕಿತ್ತಲ್ಲ ತಾವು.
ಅಂದ್ರೆ ಅಣ್ಣ, ಇದು ನಾ ಚಾಲೆಂಜಸ್ ತಗೊಂಡ್ ಹೋದಣ, ನಾ ಇದೇ ಹೋರಾಟ ನಿಂತ್ಕೊಂಡ ಅಂತ ಹೇಳಿರಿ. ಈಗ ನಾ ಸದ್ಯಕ್ಕೆ ಡಿಸೈಡ್ ಮಾಡಿದ್ವಿ, ಈಗ ಎಲ್ಲೇ ರೇಪ್ ಆಗ್ಲಿ ಎಲ್ಲೇ ಏನಾಗ್ಲಿ ನಾವೊಂದು ಮೂವ್ ಕೊಡೋಣ, ನಮ್ ಕೈಲಿ ಏನಾಗ್ತದ ಮಾಡವ ಅಂತ ಹೇಳಿ. ನಾ ಇದಕ್ಕೆ ಹೋರಾಟ ನಿಂತ್ಕೊಂಡ್ ಅಂದ್ರೆ ಎಲ್ಲ ರೇಪ್ ಅಥವಾ ಎಲ್ಲ ಅತ್ಯಾಚಾರ ನಡೀತಾ ಅಲ್ಲಿ ನಿಂತ್ಕೋತೀವಿ ನಾವು. ನಾ ಆಗ್ಲಿ ನಮ್ ಟೀಮ್ ಆಗ್ಲಿ ಹೋಗಿ ನಿಂತ್ಕೋತೀವಿ, ಅದ್ರ ಬಗ್ಗೆ ಹೋರಾಡ್ತೀವಿ, ಅದೊಂದು ಧ್ವನಿ ರೈಸ್ ಮಾಡೇ ಮಾಡ್ತೀವಿ. ಜಾಸ್ತಿ ಜನಕ್ಕೆ ಅದು ವಿಷಯ ತಲುಪಪ್ಲೆ ಮಾಡೇ ಮಾಡ್ತೀವಿ. ಬಟ್ ನಾ ಇದು ಚಾಲೆಂಜ್ ತಗೊಂಡ್ ಹೋಗಿದ್ದು ನಂದು ನನ್ ಮಾಡಿದಲ್ಲ.
ಅಂದ್ರೆ ನೀವು ಹೋರಾಟ ಮಾಡ್ಬೇಕಂತ ಮಾಡಿದ್ದಲ್ಲ.
ನಾನು ಅದೇ ಹೇಳಿದಲ್ರಿ ಸ್ಟಾರ್ಟಿಂಗ್, ನಾ ಹೋರಾಟ ಮಾಡ್ಬೇಕಂತ ಅಲ್ಲ, ಚಾಲೆಂಜ್ ಕೊಟ್ಟಾರ ಚಾಲೆಂಜ್ ಕಂಪ್ಲೀಟ್ ಮಾಡ್ಬೇಕು. ನನ್ನಿಂದ ಏನ್ ಎಕ್ಸೆಪ್ಟ್ ಮಾಡ್ತಾರ ಜನ, ನಾವು ಚಾಲೆಂಜ್ ಕೊಟ್ಬಳಕ ಚಾಲೆಂಜ್ ಕಂಪ್ಲೀಟ್ ಮಾಡ್ತಾನ. ಅವ್ರ ಅನಿಸಿಕೆ ಐತ್ರ ಅಣ್ಣ ಅದು. ನೀವು ಧರ್ಮಸ್ಥಳ ಪಾದಯಾತ್ರೆ ಮಾಡಿದಾಗ ನ್ಯಾಯ ಸಿಗ್ಬೋದು ಅಂತ ಅವ್ರ ಅನಿಸಿಕೆ. ಅದು ಅನಿಸಿಕೆ ನಂಗೆ ಇಷ್ಟ ಆಯ್ತು ನಂಗೆ ಪರ್ಸನಲಿ. ಯಾಕಂದ್ರೆ ನಂಗೊಂದು ಜನ ಒಂದು ಸ್ಥಾನ ಕೊಟ್ಟಾರೆ RCBದಾಗ, ಪ್ರೀತಿ ತೋರಿಸ್ತಾರ, ಅಲ್ಲಿ ಹೋದಲ್ಲಿ ಪ್ರೀತಿ ತಗೋತಾರ ಅಂದಾಗ ನಾವು ಸಮಾಜದಾಗ ನಮ್ಮ ಕೈಲಿ ಒಂದು ಒಳ್ಳೆ ಕೆಲಸ ಮಾಡ್ಬೇಕಲ್ರಿ ಅಂತ ನಾನು ಸ್ಟಾರ್ಟ್ ಮಾಡಿದ್ದು. ಬಟ್ ಅದು ಹೋಗ್ತಾ ಹೋಗ್ತಾ ನನ್ನ ಮನಸ್ಥಿತಿನೇ ಬೇರೆ ಆಯ್ತು, ಬೇರೆ ಥಾಟಿಂದ ಹೋದ್ರೆ ಎಂಡ್ ಆಫ್ the day ನಿಮಗೂ ಗೊತ್ತಲ್ಲ ರಿಸಲ್ಟ್ ಏನಾಯ್ತು ಅಂತ.
ಈಗಾದ್ರೂ ಗೊತ್ತಾಗ್ಯದ್ರಿ ಕಲಬುರಗಿ ಪ್ರಕರಣಗಳ ಬಗ್ಗೆ, ಅದ್ರ ಬಗ್ಗೆ ಧ್ವನಿ ಎತ್ರಿ.
ಖಂಡಿತ ಐತೀನಿ.
ನಮಗೂ ಖುಷಿ ಆಗ್ತದ.
ಅಲ್ಲ, ನೀವು ನನಗೆ ಇನ್ಫಾರ್ಮೇಶನ್ ಕೊಡ್ರಿ, ಏನ್ ನಡ್ದ ಏನಿಲ್ಲ, ಹೋಗಮ್ ಜಾಗ ಎಲ್ಲ ಖಂಡಿತ ಬಿಡ ಮೇಡಮ್ ಅದ್ರ ಬಗ್ಗೆ.
ಹಾ. ಮತ್ ಮತ್.